ಇಲ್ಲ ಮೇಡಮ್. ಹೌದು.
ಹಾಂ, ಅದೇ ರುದ್ರಾಕ್ಷಿ ಕಾಯಿ.
ಹಾಂ ಹಾಂ, ಕಳಿಸಿ. ಹೌದು, ಓಕೆ ಮೇಡಮ್, ಓಕೆ ಮೇಡಮ್. ಹಾಂ, ಸರಿ ಮೇಡಮ್.
ಹಾಂ, ಹೇಳಿ ಮಲ್ಲಿಕಾರ್ಜುನ. ಈ ವೃಕ್ಷ ರುದ್ರಾಕ್ಷಿ ಮರ ಶಿವನಾಗೆ ಶ್ರೇಷ್ಠವಾದ್ದು, ನಾವು ಬಹಳ ಪವಿತ್ರ ಅಂತ ಏನು ಭಾವನೆಸ್ತೀವಿ, ಇದು ರುದ್ರಾಕ್ಷಿ ಮರ ನೋಡಿ ವೀಕ್ಷಕರೇ.
ರುದ್ರಾಕ್ಷಿ. ಹೌದು.
ಇದು ನೇಪಾಳದ ರುದ್ರಾಕ್ಷಿ ಅಂತ ಕರೀತಾರಲ್ಲ, ಅದು ಬೇರೆನಾ ಇದು ಬೇರೆನಾ?
ನಾವು ಅದನ್ನ ನೋಡಿಲ್ಲ, ಇದು ರುದ್ರಾಕ್ಷಿ.
ಓಕೆ, ಇದು ಒಣಗಿದ್ದು ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಬರುತ್ತಲ್ಲ ಅದು, ಅದರಲ್ಲಿ ಹಾಂ ಆ ಥರ ಇನ್ನೂ ಆಗಿಲ್ಲ ಇದು.
ಹಾಂ, ಬರುತ್ತೆ. ಇನ್ನೂ ಹೋಗ್ಬೇಕು, ಟೈಮ್ ಆಗಬೇಕು, ಟೈಮ್ ಆಗಬೇಕು ಇದನ್ನು. ಹಾಂ ಹಾಂ, ಹೌದು ಹೌದು.
ಇವೆಲ್ಲ ರುದ್ರಾಕ್ಷಿಗಳೇ. ಹಾಂ ಹಾಂ, ರುದ್ರಾಕ್ಷಿ ಮರ ನೋಡಿ ಸ್ನೇಹಿತರೆ, ರುದ್ರಾಕ್ಷಿಗಳು ಬಿಟ್ಟಿದೆ ಈಗ. ಎಷ್ಟು ಸಮಯ ಆಗುತ್ತೆ ಅದು ಲೈಕ್ ಅದು ರುದ್ರಾಕ್ಷಿ ಸ್ವರೂಪ ತಗೊಳಕ್ಕೆ?
ಹಾಂ, ಇನ್ನೊಂದು 3-4 ತಿಂಗಳು ಬೇಕೇನೆ ಇದು.
ಹೌದಾ?
ಹ್ಞೂ.
ಇದಕ್ಕೆ ಮುಂಚೆ ಬಂದು ಇದೇ ಫಸ್ಟ್ ಟೈಮಾ?
ಇಲ್ಲ, ಇದೇ ಫಸ್ಟ್, ಇದೇ ಫಸ್ಟ್.
ಓಕೆ, ನೋಡಿ ಇದು ರುದ್ರಾಕ್ಷಿ. ಇದು ಈ ಪ್ರದೇಶಕ್ಕೆಲ್ಲ ಇದು ಒಂದೇ ಮರನಾ ರುದ್ರಾಕ್ಷಿ ಇರೋದು?
ಅಲ್ಲೊಂದಿದೆ, ಒಂದು 10 ಗಿಡ ಇದೆ.
ಓ, ಇದು ಅದೇನೆ. ಓಕೆ, ಇದು ಸಾಕಷ್ಟು ಬಿಟ್ಟಿದೆಯಲ್ಲ
ಹ್ಞೂ.
ರುದ್ರಾಕ್ಷಿ ಮರ. ಇದೆಲ್ಲ ಎಷ್ಟು ವರ್ಷ ಆಗಿದೆ ಅಂತ ಹೇಳಿದ್ರಿ ನೀವು ಹಾಕಿ?
ಇದು 3 ವರ್ಷ ಆಗಿದೆ.
3 ವರ್ಷಕ್ಕೆ ಇಷ್ಟು ಬೆಳೆದಿದೆಯಾ ಅದು?
ಹಾಂ, ಬೆಳೆದಿದೆ.
ಓ, ಅಂದರೆ ಭಾಳ ಬೇಗ ಬೆಳೆಯುತ್ತಿದ.
ಹ್ಞೂ, ನಾವು ಸ್ವಲ್ಪ ಜೀವಾಮೃತ ಎಲ್ಲ ಕೊಟ್ಬಿಟ್ಟು ಚೆನ್ನಾಗಿ ಬೆಳೆಸಿದ್ದೀವಿ. ಎಲ್ಲರೂ ಬೇರೆಯವರಿಗೆಲ್ಲ ಆಶ್ಚರ್ಯ, ಎಷ್ಟು ಗಿಡ ಬೆಳೆದಿದೆ 3 ವರ್ಷ.
ಅದೇ 3 ವರ್ಷದ ಬೆಳೆ ಅಂದರೆ ಅದ್ಭುತವಾಗಿ ಬೆಳೆದಿದೆ.
ಹಾಂ.
ಸಾಕಷ್ಟು ಕಾಯಿಗಳು ಬಿಟ್ಟಿದೆ ಮರದ, ತುಂಬ ಎಲ್ಲ ಕೊಂಬೆಗಳಲ್ಲಿ ಕಾಯಿದೆ. ಇದು ರುದ್ರಾಕ್ಷಿ ಮರ.